Welcome back to Ayush and Akanksha YouTube channel. ಚಿಕ್ಕ ಮಕ್ಕಳಲ್ಲಿ ಮನೆಯ ಚಿತ್ರ ಬಿಡಿಸಿ ಅಂತ ಹೇಳಿದಾಗ ಅವರು ಮನೆಯನ್ನು ಬಿಡಿಸಿ ಅದರ ಎದುರುಗಡೆ ಚಿಕ್ಕದಾದ ಗಾರ್ಡನ್ ಅನ್ನು ಕೂಡ ಬಿಡಿಸಿರ್ತಾರೆ. ಹೀಗೆ ಪುಟ್ಟ ಮಕ್ಕಳಿಗೂ ಗೊತ್ತಿರ್ತದೆ, ಮನೆ ಅಂದ ತಕ್ಷಣ ಮನೆಯ ಎದುರುಗಡೆ ಒಂದು ಹೂದೋಟ ಇದ್ದೇ ಇರ್ತದೆ ಅಂತ. ನಾವು ಮನೆಯನ್ನು ಕಟ್ಟಿದ ತಕ್ಷಣ ಸ್ವಲ್ಪ ಮರಗಿಡಗಳನ್ನು ಮನೆಯ ಸುತ್ತ, ಮನೆಯ ಎದುರುಗಡೆ ಎಲ್ಲ ನಡ್ತೇವೆ. ಕೆಲವರು ಪರಿಚಯದವರ ಮನೆಗಳಿಂದ ಗಿಡಗಳನ್ನು ಕೇಳಿ ಪಡೆದು ಅದನ್ನು ತಂದು ನಡ್ತಾರೆ. ಇನ್ನು ಕೆಲವರು ನರ್ಸರಿಗೆ ಹೋಗಿ ಗಿಡಗಳನ್ನು ಖರೀದಿಸಿ ಅದನ್ನು ತಂದು ಮನೆಯಲ್ಲಿ ನಡ್ತಾರೆ. ಮನೆಯ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸುವುದಕ್ಕಾಗಿ ಮನೆಯ ಎದುರುಗಡೆ Show ಗಿಡಗಳನ್ನು ತಂದು ನಡ್ತಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಈ ರೀತಿಯ Show ಗಿಡಗಳನ್ನು ತಂದು ನಡ್ತಾರೆ. ನೀವು ಕೂಡ ಈ ರೀತಿಯ Show ಗಿಡಗಳನ್ನು ತಂದು ನಡಬೇಕು ಅಂತ ಕೂಡ ಅಂದ್ಕೊಂಡಿರಬಹುದು. ನಾನು ಇಲ್ಲಿ ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವೇಳೆ ನೀವು ಈ ರೀತಿಯ Show ಗಿಡಗಳನ್ನು ಮನೆಯ ಎದುರುಗಡೆ ತಂದು ನಡಬೇಕು ಅಂತ ಇದ್ರೆ ನೀವು ಇದರ ಬದಲಾಗಿ ಮಲ್ಲಿಗೆ ಗಿಡಗಳನ್ನು ತಂದು ನಡಬಹುದು. ಮಲ್ಲಿಗೆ ಗಿಡಗಳು ನೋಡಲು ತುಂಬಾನೇ ಚೆನ್ನಾಗಿ ಕಾಣಿಸ್ತದೆ. ಅದು ಕೂಡ ಯಾವುದೇ ಒಂದು Show ಗಿಡಗಳಿಗೂ ಕೂಡ ಕಡಿಮೆ ಇಲ್ಲ. ಯಾಕಂದ್ರೆ ನಾವು ಅದನ್ನು ಚೆನ್ನಾಗಿ ಬುಷ್ ಆಗಿ ಮಾಡಿಕೊಳ್ಬಹುದು. ಅದರಿಂದ ತುಂಬಾನೇ ಹೂವನ್ನು ಕೂಡ ಪಡಿಬಹುದು. ನಾವು ಪಡೆದಂತಹ ಹೂವನ್ನು ಕಟ್ಟಿ ದೇವರಿಗೆ ಇಡಬಹುದು, ಮುಡಿದುಕೊಳ್ಬಹುದು ಅಥವಾ ಸೇಲ್ ಮಾಡಬಹುದು. ನರ್ಸರಿಗಳಲ್ಲಿ Show ಗಿಡಗಳಿಗೂ ಕೂಡ ತುಂಬಾನೇ ಬೆಲೆ ಇದೆ. ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಮಗೆ ಮಲ್ಲಿಗೆ ಗಿಡಗಳು ಸಿಗ್ತದೆ. ಮಲ್ಲಿಗೆ ಗಿಡವನ್ನು ಕೂಡ ಈ ರೀತಿಯಾಗಿ ಲೈನಲ್ಲಿ ನಾವು ನಡಬಹುದು. ನೋಡಿ, ನಾನು ಏಳು ವರ್ಷದ ಹಿಂದೆ ಈ ಗಿಡಗಳನ್ನು ತಂದು ನಟ್ಟಿದ್ದೆ. ಮನೆಯ ಎದುರುಗಡೆ ಸ್ವಲ್ಪ ಗಾರ್ಡನನ್ನು ಮಾಡೋಣ ಅಂತ ನಾನು ಈ ಗಿಡವನ್ನು ತಂದು ನಟ್ಟಿದ್ದೆ. ಈಗ ನೋಡಿ, ಇಷ್ಟು ದೊಡ್ಡದಾದ ಗಿಡ ಆಗಿದೆ. ಇದರ ಬದಲಾಗಿ ನಾನು ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ದರೆ ಈಗ ಮಲ್ಲಿಗೆ ಗಿಡಗಳು ತುಂಬಾನೇ ದೊಡ್ಡದಾಗಿ ನನಗೆ ತುಂಬಾನೇ ಹೂಗಳು ಸಿಗ್ತಾ ಇತ್ತು. ನಾವು ಮಲ್ಲಿಗೆ ಗಿಡಗಳನ್ನು ಕೂಡ ಈ ರೀತಿಯಾಗಿ ಲೈನಾಗಿ ನಟ್ಟು ಬುಷ್ ಆಗಿ ಮಾಡಿದರೆ ಇದೇ ರೀತಿಯಾಗಿ ಕಾಣಿಸ್ತಾ ಇತ್ತು. ಆದರೆ ಮಲ್ಲಿಗೆ ಗಿಡಗಳನ್ನು ನಾವು ಇಷ್ಟು ಹತ್ತಿರ ಹತ್ತಿರ ನಡಬಾರ್ದು, ಐದರಿಂದ ಆರು ಫೀಟ್ ಆದರೂ ಅಂತರ ಇರಬೇಕಾಗ್ತದೆ. ಮಲ್ಲಿಗೆ ಗಿಡಗಳನ್ನು ತುಂಬಾನೇ ಬಿಸಿಲು ಬೀಳುವಲ್ಲಿ ನಾವು ನಡಬೇಕು. ಹಾಗೆ ಮರದ ಕೆಳಗಡೆ ನಡಬಾರ್ದು, ಬೇರೆ ಮರದ ನೆರಳು ಬೀಳುವಲ್ಲಿ ಕೂಡ ನಡಬಾರ್ದು, ಹಾಗೆ ಮನೆಯ ನೆರಳು ಬೀಳುವಲ್ಲಿ ಕೂಡ ನಡಬಾರ್ದು. ಕೆಲವರಿಗೆ ಮಲ್ಲಿಗೆ ಗಿಡಕ್ಕಿಂತ ಈ ರೀತಿಯ Show ಗಿಡಗಳೇ ಇಷ್ಟ ಆಗ್ತದೆ. ಅವರು ಈ ರೀತಿಯ Show ಗಿಡಗಳನ್ನೇ ನಡಬಹುದು. ನನಗೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವ ಮೊದಲು ಈ Show ಗಿಡಗಳೇ ಇಷ್ಟ ಆಗಿತ್ತು, ಹಾಗಾಗಿ ನಾನು Show ಗಿಡಗಳನ್ನೇ ತಂದು ನಟ್ಟಿದ್ದೆ. ಆದರೆ ಈಗ ಮಲ್ಲಿಗೆ ಕೃಷಿಯನ್ನು ಮಾಡಿದ ನಂತರ ಆ ಜಾಗದಲ್ಲೂ ಕೂಡ ನಾನು ಮಲ್ಲಿಗೆ ಗಿಡಗಳನ್ನು ನಟ್ಟಿದ್ರೆ ಅದು ಕೂಡ ತುಂಬಾನೇ ಚೆನ್ನಾಗಿ ಬರ್ತಾ ಇತ್ತು ಅಂತ ಅನಿಸ್ತಾ ಇದೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ.
ಮನೆಯ ಎದುರುಗಡೆ ಮೂರು ನಾಲ್ಕು ಗಿಡಗಳನ್ನು ಹಾಕಲು ತುಂಬ ಏನು ಖರ್ಚಾಗುವುದಿಲ್ಲ. ನೀವು ಬೇರೆ Show ಗಿಡಗಳನ್ನು ಪರ್ಚೇಸ್ ಮಾಡಲಿಕ್ಕೂ ಕೂಡ ಅಷ್ಟೇ ಖರ್ಚಾಗ್ತದೆ. ಅದೇ ಒಂದು ಖರ್ಚಿನಲ್ಲಿ ನೀವು ಮಲ್ಲಿಗೆ ಗಿಡಗಳನ್ನು ತಂದು ನೆಡಬಹುದು. ಇದರಿಂದ ನೀವು ಮನೆಯಲ್ಲೇ ಕುಳಿತು ಸ್ವಲ್ಪ ಸಂಪಾದನೆಯನ್ನು ಕೂಡ ಮಾಡಬಹುದು. ಮೊದಲಿಗೆ ನೀವು ನಾಲ್ಕು ಗಿಡಗಳನ್ನು ತಂದು ನಟ್ಟರೆ ನೀವು ಅದರಿಂದ ನಲವತ್ತು ಗಿಡವನ್ನು ಮಾಡಿಕೊಳ್ಬಹುದು ಅಥವಾ ನೂರು ಗಿಡಗಳನ್ನು ಕೂಡ ಮಾಡಿಕೊಳ್ಬಹುದು. ಹೊಸದಾಗಿ ಮನೆಯನ್ನು ಕಟ್ಟುತ್ತಾ ಇರುವವರು ಅಥವಾ ಕಟ್ಟಿದವರಿಗೆ ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದ್ದೇ ಇರ್ತದೆ. ನಾವು ಮನೆಯನ್ನು ಕಟ್ಟುವಾಗ ತುಂಬಾನೇ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದ್ದೇ ಇರ್ತದೆ. ಆಗ ನೀವು ಮನೆಯ ಎದುರುಗಡೆ ಒಂದು ಗಾರ್ಡನ್ ಅನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದಲ್ಲಿ ಈ ಮಲ್ಲಿಗೆ ಗಿಡಗಳನ್ನೇ ತಂದು ನಡಿ ಅನ್ನುವುದು ನನ್ನ ಒಂದು ಸಜೆಷನ್ ಅಂತ ಹೇಳಬಹುದು. ಈ ಮಲ್ಲಿಗೆ ಗಿಡಗಳನ್ನು ಮನೆಯ ಎದುರುಗಡೆ ನಡುವುದರಿಂದ ಮನೆಯ ಸೌಂದರ್ಯವೂ ಕೂಡ ಹೆಚ್ಚಾಗ್ತದೆ. ಹಾಗೆಯೇ ನೀವು ಸ್ವಲ್ಪ ಸಂಪಾದನೆಯನ್ನು ಕೂಡ ಮಾಡಬಹುದು. ಆದರೆ ಮಲ್ಲಿಗೆ ಗಿಡಗಳನ್ನು ನಟ್ಟ ನಂತರ ನಾವು ಅದರ ಆರೈಕೆಯನ್ನು ಮಾಡಲೇಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ನಾವು ಶ್ರಮ ಪಡಬೇಕಾಗ್ತದೆ. ನಾವು ಪಟ್ಟಂತಹ ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ. ನಾವು ಬೇರೆ ಯಾವುದೇ ಗಿಡವನ್ನು ನಟ್ಟರೂ ಕೂಡ ಅದಕ್ಕೆ ನೀರನ್ನು ಹಾಕಬೇಕು, ಅದರ ಆರೈಕೆಯನ್ನು ಮಾಡಲೇಬೇಕಾಗ್ತದೆ. ಹಾಗೆಯೇ ಈ ಮಲ್ಲಿಗೆ ಗಿಡಗಳಿಗೂ ಕೂಡ ಆರೈಕೆಯನ್ನು ಮಾಡಬೇಕು, ಆದರೆ ಸ್ವಲ್ಪ ಹೆಚ್ಚಿನ ಆರೈಕೆ ಇದಕ್ಕೆ ಬೇಕಾಗ್ತದೆ. ನಾನು ಕೊನೆಯದಾಗಿ ಹೇಳುವುದೇನೆಂದರೆ, ನೀವು ಮನೆಯ ಎದುರುಗಡೆ ಒಂದು ಚಿಕ್ಕದಾದ ಹೂದೋಟ ಅಥವಾ ಗಾರ್ಡನನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದಲ್ಲಿ ಒಂದು ನಾಲ್ಕು ಮಲ್ಲಿಗೆ ಗಿಡಗಳನ್ನಾದರೂ ನಡಿ. ಇದರಿಂದ ಮನೆಯ ಸೌಂದರ್ಯ ಹೆಚ್ಚುತ್ತದೆ, ಮನಸ್ಸಿಗೆ ಸಂತೋಷ ಆಗ್ತದೆ, ಹಾಗೆ ಸ್ವಲ್ಪ ಹಣಕಾಸಿನ ಸಂಪಾದನೆಯನ್ನು ಕೂಡ ಮಾಡಬಹುದು. ನಾನು ಈ ವಿಷಯದಲ್ಲಿ ಈ ವಿಡಿಯೋವನ್ನು ಯಾಕೆ ಮಾಡಿದ್ದೇನೆ ಅಂದರೆ, ನನಗೆ ಯಾವಾಗಲೂ ಈ ಗಿಡಗಳನ್ನು ನೋಡುವಾಗ ಅನಿಸ್ತಾ ಇರ್ತದೆ, ನಾನು ಇದರ ಬದಲಾಗಿ ಮಲ್ಲಿಗೆ ಗಿಡಗಳನ್ನು ಹಾಕಬಹುದು ಇತ್ತಂತ. ಹಾಗಾಗಿ ನಾನು ಇದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋದಿಂದ ಸ್ವಲ್ಪ ಜನರಿಗಾದರೂ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.